ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಆ, ಮೊನ್ನೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಒಂದು ಸ್ವಲ್ಪ ದೊಡ್ಡದು, ನಲವತ್ತೈದು ನಲವತ್ತಾರು ನಿಮಿಷದ್ದು ದೊಡ್ಡ ವಿಚಾರ. ಯಾಕೆಂದ್ರೆ ವಿಷಯ ಕೂಡ ಹಾಗೆ ಇದೆ, ತುಂಬ ಗಹನವಾದದ್ದು. ಎಷ್ಟೋ ಜನ ನೋಡಿದಿರಿ, ಎಷ್ಟೋ ಜನ ನೋಡಿಲ್ಲ. ಆದ್ರೆ ನೋ ಯಾರು ನೋಡಿಲ್ಲ ಅವ್ರು ದಯವಿಟ್ಟು ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೇನು ದುಡ್ಡೇನಾಗಲ್ಲ. ಅದು ಸಬ್ಸ್ಕ್ರೈಬ್ ಅಂದ್ರೆ ಅಲ್ಲಿ Prajaprabhu ಚಾನಲ್ ಅಂತ ಇರುತ್ತೆ, ಪಕ್ಕದಲ್ಲಿ ನೋಟಿಫಿಕೇಶನ್ ನೋಡಿ ಈ ತರ ಬರ್ತಾ ಇರುತ್ತೆ, ಈ ಇದು ಚಾನಲ್ ಇದರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸಬ್ಸ್ಕ್ರೈಬ್ ಆ ಬೆಲ್ ಒಂದು ಐಕಾನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಬೆಲ್ ಇದು ಕಂಪ್ಲೀಟ್ ಆಲ್ ಅಂತ ಬರುತ್ತೆ. ಅಂದ್ರೆ ಎಲ್ಲಾನು ಏನೇನು ವಿಡಿಯೋ ಮಾಡ್ತೀನಿ ನಾನು ಅಥವಾ ಏನೇನು ಆಗ್ತಾ ಇರ್ತೀನಿ ಅಪ್ಡೇಟ್ಸು ಅದೆಲ್ಲನೂ ಬರ್ತಾ ಇರುತ್ತೆ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಮುಖ್ಯವಾಗಿ ಆ, ನಮ್ಮ ಯಲಹಂಕದ ಸನ್ಮಾನ್ಯ ಶಾಸಕರು ಏನು ಮೊನ್ನೆ ದಿನ ಆಶ್ವಾಸನೆ ನೀಡಿದ್ರು ಸ್ಟೇಜ್ ಮೇಲೆಲ್ಲ, ನಮ್ಮ ಕಂದಾಯ ಬಡಾವಣೆ ಅಂದರೆ ಲಕ್ಷ್ಮೀಪುರ ಸುತ್ತಮುತ್ತ ಆ, ನಕ್ಕೇನಹಳ್ಳಿ, ಗಂಗನಹಳ್ಳಿ ಎಲ್ಲರೂ, ಮಾದಾವರ ಎಲ್ಲರೂ ಹೋಗಿದ್ರು. ಆ ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ರು, ಇದನ್ನ ಆದಷ್ಟು ರೈಟಿಂಗಲ್ಲಿ ನಾನು ಬಿ ಡಿ ಎ ಕಡೆಯಿಂದ ಆ, ಪಡೆದು ಇದನ್ನ ನಿಲ್ಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ. ಏನು ಏಳು ಏಳು ಹಳ್ಳಿಗಳು ಹೇಳಿದ್ರು, ಅದ್ರ ಪ್ರಕಾರ ಎಲ್ಲನೂ ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲರೂ ಕೂಡ ತಾಳ್ಮೆಯಿಂದ ಸಹನೆಯಿಂದ ಕಾಯ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಥಳೀಯ ನಾಯಕರು ಏನಿದ್ದಾರೆ, ಆ, ನಮ್ಮ ದಾಸನಪುರ ಇದರಲ್ಲಿ ಲೀಡರ್ಸು ಅವ್ರುಗಳು ಕೂಡ ಸ್ಟೇಜ್ ಮೇಲೆಲ್ಲ ಇದ್ರಲ್ಲ, ಅವ್ರಿಗೂ ಕೂಡ ನಾನು ವಿನಂತಿ ಮಾಡೋದೇನೆಂದ್ರೆ ದಯವಿಟ್ಟು ಮಾನ್ಯ ಶಾಸಕರಿಗೆ ಆ, ಆದಷ್ಟು ಬೇಗ, ಯಾಕೆಂದ್ರೆ ಇವತ್ತು ಆಲ್ರೆಡಿ ಶುಕ್ರವಾರನ, ಇನ್ನು ನಾಳೆ ಶನಿವಾರ ಎಲ್ಲ ವೀಕೆಂಡು, ಇನ್ನು ಅದಾದ್ಮೇಲೆ ಭಾನುವಾರ, ನಂತರ ಸೋಮವಾರ, ನಮಗೆ ಕಾಲಾವಕಾಶ ತುಂಬ ಕಡಿಮೆ ಇದೆ. ಯಾಕೆಂದ್ರೆ ನಾವೀಗ ಏನು ಪಿ ಆರ್ ಆರ್ ಟೂನಲ್ಲಿ ಬಾಧಿತರಾಗಿದ್ದೀವಿ, ನಾವು ಒಂದು ಬಿ ಡಿ ಎ ಹಾಕಿರೋರು ಎಲ್ಲ ಹಾಕ್ಬಿಡಿ, ಯಾರವರು ಸೈಟ್ನವ್ರು ಇರಲಿ, ಮನೆಯವ್ರು ಇರಲಿ, ಲ್ಯಾಂಡ್ನವ್ರು ಇರಲಿ, ನೀವೇನು ಆಕ್ಷೇಪಣೆ ಹಾಕ್ಬೇಕಾಗಿತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಕಾಪಿ ಇಟ್ಕೊಳ್ಳಿ. ಆಮೇಲೆ ನೀವು ಆ, ಮಾನ್ಯ ಶಾಸಕರೇನು ಯಲಹಂಕ ಶಾಸಕರು ಏನು ಹೇಳಿದ್ದಾರೆ ಆ, ಅದ್ರ ಪ್ರಕಾರ ಸೋಮವಾರ ಮಂಗಳವಾರದವರೆಗೂ ನೀವು ಕಾದು ನಂತರ ಸುಮ್ಮನೆ ಕೂತ್ಕೊಂಡ್ರೆ ದೊಡ್ಡ ದುರಂತಕ್ಕೆ ಒಳಗಾಗ್ತೀರಿ. ಸೊ ಅದರಾಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನ್ಯಾಯಾಲಯಕ್ಕೆ ಹೋಗಬೇಡಿ, ನ್ಯಾಯ ಕೇಳಬೇಡಿ ಅನ್ನೋದೆಲ್ಲ ತಪ್ಪು, ಅದನ್ನು ನಾನು ಒಪ್ಪೋದಿಲ್ಲ. ನೀವು ಕೊಡಿಸ್ಬಿಡಿ, ಲೆಟರ್ ಕೊಡಿಸ್ಬಿಟ್ರೆ ನಾವು ಬಿ ಡಿ ಎ ನೋಟಿಸಿಗೆ ಒಂದು ಆ, ಒಂದು ಲೆಟರ್ ಎಂಡಾರ್ಸ್ಮೆಂಟ್ ಕೊಟ್ಬಿಟ್ರೆ ಅವರು, ಇಲ್ಲ ನಿಮ್ಮ ಯಾವುದೇ ಈ ಸರ್ವೆ ನಂಬರ್ಗಳಲ್ಲೂ ನಾವು ಪಿ ಆರ್ ಆರ್ ಟು ಭೂಸ್ವಾಧೀನ ಮಾಡೋದಿಲ್ಲ, ರಸ್ತೆಗಳಿಗೋಸ್ಕರ ಭೂಸ್ವಾಧೀನ ಮಾಡೋದಿಲ್ಲ ಅಂತ ಒಂದು ಕೊಟ್ಬಿಟ್ರೆ ನಾವೆಲ್ಲರೂ ನಿರಾತಂಕ ಇರ್ತೀವಿ, ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ನಿಮಗೆ. ಯಾಕೆ ಅಂದರೆ ಇಪ್ಪತ್ತು ವರ್ಷದ್ರಿಂದ ಬಂದಿರೋದನ್ನ ಈಗ ಈ ರೀತಿ ಮಾಡಿದ್ದಾರೆ. ಇದು ಎಲ್ಲ ವಿಷಯ ನಿಮಗೆ ಗೊತ್ತಿದೆ.